Kolar Lok Sabha ಕ್ಷೇತ್ರದ ಟಿಕೆಟ್ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಂದು ರಾಹುಲ್ ಗಾಂಧಿ ಭೇಟಿಯಾಗಲಿದ್ದಾರೆ ಶಾಸಕರು. ಕೆಎಚ್ ಮುನಿಯಪ್ಪಗೆ ಕಾಂಗ್ರೆಸ್ ಶಾಸಕರಿಂದಲೇ ವಿರೋಧ ವ್ಯಕ್ತವಾಗ್ತಾ ಇದೆ. ಸಂಸದ ಕೆಎಚ್ ಮುನಿಯಪ್ಪಗೆ ಟಿಕೆಟ್ ನೀಡದಂತೆ ಆಗ್ರಹವನ್ನ ಮಾಡಲಾಗ್ತಾ ಇದೆ. ದಿಲ್ಲಿಯಲ್ಲಿ ನಿನ್ನೆ ವರಿಷ್ಠರನ್ನ ಭೇಟಿಯಾಗಿದ್ರು ಮುಖಂಡರು. ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಹಾಲಿ ಮಾಜಿ ಶಾಸಕರು ಭೇಟಿಯಾಗಿದ್ರು. ಎರಡು ದಿನಗಳಿಂದ ದಿಲ್ಲಿಯಲ್ಲೇ ಬೀಡು ಬಿಟ್ಟಿದ್ದಾರೆ ಮುಖಂಡರು. ಶ್ರೀನಿವಾಸಪುರ ಶಾಸಕ ಕೆಆರ್ Ramesh Kumar ಅವರ ತಂಡ ಸಂಸದ ಕೆಎಚ್ ಮುನಿಯಪ್ಪಗೆ ಟಿಕೆಟ್ ನೀಡದಂತೆ ಒತ್ತಾಯವನ್ನ ಮಾಡ್ತಾ ಇರುವಂಥದ್ದು. ನಿನ್ನೆ ಕೆಸಿ ವೇಣುಗೋಪಾಲ್ ಭೇಟಿಯಾಗಿದ್ದ ನಾಯಕರು ಮನವಿಯನ್ನ ಮಾಡಿದ್ರು. ಶತಾಯಗತಾಯ ಕೆಎಚ್ ಮುನಿಯಪ್ಪಗೆ ಟಿಕೆಟ್ ತಪ್ಪಿಸಬೇಕು ಅಂತ ಹೇಳಿ ಒತ್ತಡವನ್ನ ಈಗ ಹಾಕ್ತಾ ಇದ್ದಾರೆ Ramesh Kumar ಅವರ ಟೀಮ್ನವರು. ಇದು ಯಾವ ರೀತಿ ರಿಸಲ್ಟ್ಸ್ ನೀಡುತ್ತೆ ಈ ಒತ್ತಡ ಅನ್ನುವಂಥದ್ದು ಈಗ ಇನ್ನಷ್ಟು ಸ್ಪಷ್ಟ ಆಗಬೇಕು. ಈ ನಿಟ್ಟಿನಲ್ಲಿ Ramesh Kumar ಆ್ಯಂಡ್ ಟೀಮ್ ಯಶಸ್ವಿಯಾಗುತ್ತಾ ಇಲ್ವಾ ಅನ್ನುವಂಥದ್ದಕ್ಕೆ ಸಂಬಂಧಪಟ್ಟ ಹಾಗೆ, ಬಟ್ ಪ್ರಯತ್ನ ಅಂತೂ ಈಗ ಅವ್ರ ಕಡೆಯಿಂದ ನಡೀತಾ ಇದೆ. ಕೆ ಎಚ್ ಮುನಿಯಪ್ಪಗೆ ಟಿಕೆಟ್ ಕೊಡದಂತೆ ಒತ್ತಡವನ್ನು Ramesh Kumar ಆ್ಯಂಡ್ ಟೀಮ್ ನಡೆಸ್ತಾ ಇದೆ ಕೋಲಾರ ಲೋಕಸಭಾ ಕ್ಷೇತ್ರದ ಟಿಕೆಟ್ಗೆ ಸಂಬಂಧಪಟ್ಟ ಹಾಗೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜೇಂದ್ರ. ರಾಜೇಂದ್ರ, ಇಲ್ಲಿ ಟಿಕೆಟ್ ಪಡೆಯೋಕ್ಕೊಂದಷ್ಟು ಜನ, ತಪ್ಸೋಕ್ಕೊಂದಷ್ಟು ಜನ ಸರ್ಕಸ್ ಬಹಳ ನಡೆಸ್ತಾ ಇದ್ದಾರೆ. Ramesh Kumar ಆ್ಯಂಡ್ ಟೀಮ್ ಇಲ್ಲಿ ಬಹಳ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇರುವಂಥದ್ದು. Rajendra.
ಖಂಡಿತ ಅಮರ್ ಪ್ರಸಾದ್, ಕಳೆದ ನಾಲ್ಕು ದಿನಗಳಿಂದ ಇವರೆಲ್ಲರೂ ಕೂಡ ದೆಹಲಿಯಲ್ಲಿ ಬೀಡ್ಬಿಟ್ಟಿರುವಂತದ್ದು. ಜೊತೆಗೆ ಹೈಕಮಾಂಡ್ ಲೆವೆಲ್ ಅಲ್ಲಿ ಎಲ್ಲರನ್ನೂ ಸಹ, ಅಂದ್ರೆ ಪ್ರಮುಖ ನಾಯಕರೆಲ್ಲರನ್ನೂ ಕೂಡ ಭೇಟಿ ಮಾಡಿ ಇಲ್ಲಿನ ವಾಸ್ತವ ಸ್ಥಿತಿಯನ್ನ ಅವರು ಆ ನಾಯಕರುಗಳಿಗೆ ತಿಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಿನ್ನೆ ಅಹಮದ್ ಪಟೇಲ್ ಮತ್ತೆ ಗುಲಾಂ ನಬಿ ಆಜಾದ್ ಅವ್ರನ್ನ ಭೇಟಿ ಮಾಡಿದ್ರು. ಇವತ್ತು ಮುಂಜಾನೆ ಕೆ ಸಿ ವೇಣುಗೋಪಾಲ್ ಅವ್ರನ್ನ ಭೇಟಿ ಮಾಡಿದ್ದಾರೆ. ಜೊತೆಗೆ ಮಧ್ಯಾಹ್ನ ಹೊತ್ತಿಗೆ ರಾಹುಲ್ ಗಾಂಧಿ ಅವರು ಕೂಡ ಅಪಾಯಿಂಟ್ಮೆಂಟ್ ಕೊಟ್ಟಿರುವಂತದ್ದು. ರಾಹುಲ್ ಗಾಂಧಿಗೂ ಕೂಡ ಇಲ್ಲಿನ ಕೋಲಾರದ ವಾಸ್ತವ ಸ್ಥಿತಿಯನ್ನ ಹೇಳಿ ಶತಾಯಗತಾಯ ಕೆ ಎಚ್ ಮುನಿಯಪ್ಪನವ್ರಿಗೆ ಇಲ್ಲಿಂದ ಟಿಕೆಟ್ ಅನ್ನು ತಪ್ಪಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವರೊಂದು ಹೋರಾಟವನ್ನ ಕೂಡ ಆರಂಭ ಮಾಡಿದ್ದಾರೆ ಅಂತಾನೆ ಹೇಳ್ಬೇಕು. ಆದ್ರೆ ಅವ್ರಿಗೆ ಪರಿಸ್ಥಿತಿಯನ್ನ ಎಕ್ಸ್ಪ್ಲೈನ್ ಮಾಡಿ ಟಿಕೆಟ್ ಅನ್ನ ತಪ್ಪಿಸ್ಲಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡ್ತಾರೆ. ಇಲ್ಲದೆ ಹೋದಲ್ಲಿ ಚುನಾವಣೆಯಲ್ಲೂ ಕೂಡ ಅವರು ಏನು ಬಹಿರಂಗವಾಗಿ ಕೆ ಎಚ್ ಮುನಿಯಪ್ಪ ವಿರುದ್ಧ ತಾವು ಪ್ರಚಾರವನ್ನ ಮಾಡ್ಲಿಕ್ಕೂ ಸಹ ಸಿದ್ಧವಿದೀವಿ ಅನ್ನೋ ಒಂದು ತಮ್ಮ ಕಟ್ಟುನಿಟ್ಟಿನ ನಿರ್ಧಾರವನ್ನು ಕೂಡ ಅವರು ನಾಯಕರಿಗೆ ತಿಳಿಸ್ ತಿಳಿಸ್ಬರೋರು ಇದ್ದಾರೆ. ಹಾಗಾಗಿ ಹೈಕಮಾಂಡ್ ಈ ವಿಚಾರದಲ್ಲಿ ಏನು ಕ್ರಮ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು ಈಗ ಇಂಪಾರ್ಟೆಂಟ್ ಆಗಿರುವಂತದ್ದು. Amar Prasad.
Yes, thank you Rajendra.